ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಮ್ಮ ದೇಶದ ವಿದ್ಯಾ ತಾಯಿಯಾದಂತಹ ಜ್ಯೋತು ಜ್ಯೋತಿ ಬಾಪುಲೆ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ಅಕ್ಷರ ಬೆಳಕು, ಜ್ಞಾನ ಬೆಳಕು ಇವೆರಡೂ ಇದ್ದರೆ ದೇಶದಲ್ಲಿ ಸಮಾನತೆ ಅನ್ನೋದು ಇನ್ನೂ ಹೆಚ್ಚಿನ ರೀತಿ ಜನಕ್ಕೆ ಗೊತ್ತಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ, ಪ್ರತಿಯೊಬ್ಬ ನಾಗರಿಕನಿಗೂ ಸಹ ವಿದ್ಯೆ, ಆಶ್ರಯ, ಅನ್ನ ಕೊಡೋದು, ರಕ್ಷಣೆ ಕೊಡೋದು ಪ್ರತಿಯೊಬ್ಬ ಸರ್ಕಾರಗಳ ಧರ್ಮ ಆಗಿದೆ ಅಂತ. ನಮ್ಮ ದೇಶದಲ್ಲಿ ಧರ್ಮ ಅಂತಿದ್ರೆ, ಗ್ರಂಥ ಅಂತಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದೇ ಸಂವಿಧಾನನೇ ಈ ದೇಶದ ಮೊದಲನೇ ಗ್ರಂಥ ಆಗುತ್ತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಕೆಲವು ಮಾತನಾಡಿದ್ದಾರೆ. ಈ ದೇಶದಲ್ಲಿ ರಕ್ಷಣೆ ತಗೊಂಡು ಇವತ್ತು ಗೃಹ ಸಚಿವರಾಗಿರ್ಬೇಕಾದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನನೇ ಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಭಾರತ ದೇಶದಲ್ಲಿ ಏನು ನಲ ನೂರ ಐವತ್ತು ಕೋಟಿ ಜನ ಇದ್ದಾರೆ, ನೂರ ಐವತ್ತು ಕೋಟಿ ಜನಕ್ಕೂ ಸಹ ಸಂವಿಧಾನ ಕೊಟ್ಟಿರೋದು. ಆದರೆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಚಿಂತನೆಗಳಿದೆ, ಆ ಚಿಂತನೆಗಳ ಬಗ್ಗೆ ಜ್ಞಾನ ಹರಿಸದೆ ಕೇಂದ್ರ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕರ ಮಾತುಗಳನ್ನ ಆಡ್ತಾ ಇದೆ. ಸಂವಿಧಾನನ ನಾವು ಬದಲಾವಣೆ ಮಾಡ್ತೀವಿ ಅನ್ನೋದು ಹವ್ಯಾಸದ ಪದ. ಆದರೆ ಸಂವಿಧಾನದಲ್ಲಿ ಬಡವರಿಗೆ ಏನೆಲ್ಲ ಕೊಡಬೇಕು ಅನ್ನೋದನ್ನ ಇನ್ನೂ ಸಹ ತಿಳ್ಕೊಳ್ಳುವಂಥ ಪ್ರಯತ್ನನ ಯಾವುದೇ ನಮ್ಮ ನಮ್ಮ ನಾಳದಂಥ ಸರ್ಕಾರಗಳು ಯಾವುದೇ ಸರ್ಕಾರಗಳ ಕಿಂತಿಚ್ಚು ಸಹ ಯೋಚನೆ ಮಾಡಲಿಲ್ಲ. ಆದರೂ ಸಹ ಜನ ಈ ರಾಜಕೀಯ ಪಕ್ಷಗಳನ್ನ ನಂಬುತ್ತಾನೇ ಇದ್ದಾರೆ. ಎಲ್ಲಿಗೆ ಈ ಕಡೆ ಕೊನೆ ಆಗಲೇಬೇಕು, ಇವತ್ತಲ್ಲ ನಾಳೆ ಇದು ಕೊನೆ ಆಗಬೇಕು. ಅವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಯಾವ ರೀತಿ ಸಂವಿಧಾನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎಲ್ರಿಗೂ ಗೊತ್ತಾಗುತ್ತೆ. ಅವತ್ತಿನ ದಿವಸ ಪ್ರತಿಯೊಬ್ಬ ಮನೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವಶ್ಯಕತೆ ಇವತ್ತಿನ ದಿವಸ ಇರೋದು. ಇಲ್ಲಿ ಜಾತಿ ಭೇದ ಅಲ್ಲ, ಜಾತಿ ಭೇದ ತಂದವರು ಇವತ್ತಿನ ದಿವಸ ಈ ದೇಶದಲ್ಲಿ ಜಾತಿ ಭೇದ ತಂದಂಥ ವ್ಯಕ್ತಿಗಳು ಇವತ್ತಿನ ದಿವಸ ಸಂವಿಧಾನನ ಬದಲಾವಣೆ ಮಾಡಬೇಕು ಅಂತ ಹೇಳುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಖಂಡಿತವಾಗೂ ನಾವು ಹೇಳ್ತೀವಿ, ಈ ದೇಶ ಭಾರತ ದೇಶ ಒಕ್ಕೂಟ ವ್ಯವಸ್ಥೆ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕನೂ ಸಹ ಸಂವಿಧಾನನ ಒಂದು ಬೆಟ್ಟನೂ ಸಹ ಅವರು ಮುಟ್ಟೋದಕ್ಕಾಗೋದಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗೂ ಜೀವನ ಮಾಡೋಕೆ ಅವಕಾಶ ಕಲ್ಪಿಸಿದ್ದಾರೆ. ಆದರೆ ಮನು ಸಂಸ್ಕೃತಿ, ನಾವು ಈ ದೇಶದ ಮೂಲ ನಿವಾಸಿಗಳು, ನಾವು ದ್ರಾವಿಡರು, ದ್ರಾವಿಡರುಗಳು ಈ ದೇಶನ ಕಟ್ಟಂತ ಕಟ್ಟಿದ್ದು. ಆದರೆ ಇವತ್ತಿನ ದಿವಸ ಯಾರೋ ಕೆಲವು ವ್ಯಕ್ತಿಗಳು ಈ ರೀತಿಯಾದಂಥ ಅವಾಚ್ಯ ಪದ ಹೇಳಿಕೆಗಳನ್ನು ಕೊಟ್ಕೊಂಡು ಜನಗಳ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಏನು ನೂರ ಐದು ನೂರು ಐದು ಲಕ್ಷ ಕೋಟಿ ಸಾಲ ಮಾಡಿದೆ, ಆ ಸಾಲನ ತಗೊಂಡು ಏನು ಮಾಡಿದ್ದಾರೆ ಅನ್ನೋದು ಜನ ತಿಳ್ಕೊಬೇಕು. ಕಾರಣ ಇಷ್ಟೇ, ಕಳೆದ ವರ್ಷದಲ್ಲಿ ಏನು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ವರ್ಷದಲ್ಲಿ ಕೇಂದ್ರ ಸರ್ಕಾರ ಉಳ್ಳಂಥವರಿಗೆ, ಅಂದರೆ ಯಾರು ಇಂಡಸ್ಟ್ರೀಸ್ ಇದ್ದಾರೆ, ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವರಿಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಗಳನ್ನ ಸಾಲ ಮನ್ನಾ ಮಾಡಿದೆ. ಆದರೆ ಈ ದೇಶದ ಅನ್ನದಾತರು ಕಳೆದ ನಾಲ್ಕೈದು ವರ್ಷಗಳಿಂದ ಸತತವಾಗಿ ನಮ್ಮ ಸಾಲ ಮನ್ನಾ ಮಾಡ್ರಿ, ಬಡವರಿಗೆ ಅನುಕೂಲ ಆಗುತ್ತೆ, ಬಡ ರೈತರಿಗೆ ಅನುಕೂಲ ಆಗುತ್ತೆ, ಅವ್ರ ಜೀವ ರಕ್ಷಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು ಸಹ ಯಾರೋ ಪರಕೀಯರು, ಅಂದರೆ ಪಾಕಿಸ್ತಾನದ ಆರ್ಮಿ, ಇಲ್ಲ ಬಾಂಗ್ಲಾದೇಶದ ಆರ್ಮಿ, ಇಲ್ಲ ಚೀನಾ ಆರ್ಮಿಗಳು ಬಂದು ಈ ನಮ್ಮ ದೆಹಲಿಯಲ್ಲಿ ಫೈರಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವೇದಿಕೆ ಸೃಷ್ಟಿ ಮಾಡಿ ಇವತ್ತಿನ ದಿವಸ ಆ ಅನ್ನದಾತರನ್ನ ಒಕ್ಕಲೆಬ್ಬಿಸೋದೊಂದು ಇರು ಇರ್ಬೋದು, ಅವರ ಪ್ರಾಣಕ್ಕೂ ಸಹ ಹಾನಿ ಮಾಡುವಂಥ ಕೆಲಸ ಈಗ ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ವಾಜಪೇಯಿ ಸಾಹೇಬರು ಪ್ರಧಾನಮಂತ್ರಿ ಆದಾಗ ಇಡೀ ದೇಶದ ನದಿಗಳನ್ನೆಲ್ಲ ಜೋಡಣೆ ಮಾಡಬೇಕು ಅಂತ ಹೊರಟಿದ್ರು. ಖಂಡಿತ ಅದು ಅದು ಇಡೀ ದೇಶಕ್ಕೆ ಒಂದು ರೀತಿಯಾದಂಥ ದಿಕ್ಸೂಚಿ ಆಗಿತ್ತು. ಎಲ್ಲೆಲ್ಲಿ ಬರಗ ಬರ ಇದೆ, ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇದೆ, ಇವೆರಡನ್ನೂ ಒಂದು ಮಾಡದೆ ಇಡೀ ದೇಶದ ಸಂಪನ್ಮೂಲ ಹೆಚ್ಚುತ್ತೆ ಅಂತ ಹೇಳ್ಬಿಟ್ಟು ಅವತ್ತಿನ ದಿವಸ ಕನಸು ಕಂಡಿದ್ರು. ಆದರೆ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ನಡೆಸಿದಂತಹ ಬಿ ಜೆ ಪಿಯ ಮೋದಿ ಸರ್ಕಾರ ಯಾವುದೇ ರೀತಿಯಾದಂಥ ಚಕಾರ ಎತ್ತಿರಲ್ಲ, ಇದ್ರ ಬಗ್ಗೆ ಒಂದು ಹೆಜ್ಜೆನೂ ಸಹ ಮುಂದೆ ಇಟ್ಟಿರಲ್ಲ. ಇವತ್ತಿನ ದಿವಸ ಮತ್ತೆ ನಾವು ಅಧಿಕಾರ ಗಟ್ ಗಳಿಸ್ಕೊಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತಿನ ದಿವಸ ನಾವು ನದಿ ಜೋಡಣೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇಷ್ಟು ದಿನ ನೀವೇನ್ ಮಾಡ್ತಿದ್ರಪ್ಪ, ಕಳ್ಳೆಕಾಯಿ ಮಾರ್ತಿದ್ರಾ ಇಲ್ಲ ಟೀ ಮಾರ್ತಿದ್ರ ಅಂತ ಜನ ಕೇಳುವಂತ ಸ್ಪ ಪ್ರಮೇಯ ಇವತ್ತಿನ ದಿವಸ ಸೃಷ್ಟಿಯಾಗಿದೆ. ಆದ್ರೆ ಜನಕ್ಕೆ ಕಣ್ಣಿಗೆ ಮಣ್ಣೆರ್ಚಿ ನೀವು ಅಧಿಕಾರ ನಡೆಸಬೇಡಿ, ಹತ್ತು ವರ್ಷ ಆಗಿದೆ, ನಿಮ್ಮ ಬಗ್ಗೆನೂ ಜನ ತಿಳ್ಕೊಂಡಿದ್ದಾರೆ. ಏನ್ ಇವತ್ತಿನ ದಿವಸ ನೂರ ಹತ್ತು ಕೋ ನೂರ ಹತ್ತು ಲಕ್ಷ ಕೋಟಿ ನೀವು ಸಾಲ ಮಾಡಿದ್ದೀರಲ್ಲ, ಈ ಸಾಲ ಏನಕ್ಕೆ ಮಾಡಿದ್ರಿ ಅನ್ನೋದನ್ನ ಮೊದಲಿಗೆ ನೀವು ಜನಗಳಿಗೆ ಕೊಟ್ಬಿಟ್ರೆ ಖಂಡಿತ ಜನ ನಿಮ್ಮನ್ನು ನಂಬ್ತಾರೆ. ಯಾಕೆಂದ್ರೆ ಕಳೆದ ಅರವತ್ತೈ ಅರವತ್ತೈದು ವರ್ಷಗಳ ಕಾಲ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿದ್ರು, ಎಷ್ಟು ಸರ್ಕಾರಗಳು ಅಧಿಕಾರಕ್ಕೆ ಬಂದಿದ್ದು, ಇವರೆಲ್ಲರೂ ಸೇರಿ ಅರವತ್ತೈದು ಲಕ್ಷ ಕೋಟಿ ಅರವತ್ತೈದು ಲಕ್ಷ ಕೋಟಿ ಸಾಲ ಮಾಡಿದ್ರೆ ಹೊರತು ಇಡೀ ದೇಶಕ್ಕೆ. ಆದ್ರೆ ಮೋದಿ ಸಾಹೇಬರು ಕುತ್ಕೊಂಡಾದ ಮೇಲೆ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಐದು ಲಕ್ಷ ಕೋಟಿ ನೀವು ಸಾಲ ಮನ್ನಾ ಮಾಡಿದಿರಲ್ಲ, ಈ ಸಾಲ ಯಾರಿಗಾಗಿ ನೀವು ಸಾಲ ಮಾ ಸಾಲ ಮಾಡ್ತಂದಿರಪ್ಪ? ಯಾರಿಗಾಗಿ ಸಾಲ ಮನ್ನಾ ಮಾಡಿದ್ರಿ? ಈ ದೇಶದ ಬಡವರ ಬಗ್ಗೆ ನೀವು ಯೋಚನೆ ಮಾಡಿದ್ರ ಅವ್ರ ಸಾಲ ಮನ್ನಾ ಮಾಡಿದ್ದೀರಾ? ಕೂಲಿ ಕಾರ್ಮಿಕರ ಸಾಲ ಮನ್ನಾ ಮಾಡಿದ್ದೀರಾ? ರೈತಾಪಿ ವರ್ಗಗಳ ಸಾಲ ಮನ್ನಾ ಮಾಡಿದ್ದೀರಾ? ಯಾರಾದ್ರೂ ನಾವು ಸಾಲ ಮನ್ನಾ ಮಾಡ್ತೀವಿ ಅಂದ್ರೆ ನೀವು ದೇಶ ವಿರೋಧಿಗಳು ಅಂತ ಹೇಳ್ತೀರಾ. ಯಾರಾದ್ರೂ ಬಡವ್ರಿಗೆ ಏನಾದ್ರೂ ಅಕ್ಕಿ ಅಕ್ಕಿ ಫ್ರೀಯಾಗಿ ಕೊಡ್ತೀವಿ, ಮತ್ತೆ ಬಸ್ ಟಿಕೆಟ್ ಫ್ರೀಯಾಗಿ ಕೊಡ್ತೀವಿ, ಎರಡ್ ಸಾವಿರ ರೂಪಾಯಿ ಏನು ಬಡವರಿದ್ದಾರೆ ಬಡವ್ರ ಮನೆಗೆ ನಾವು ಎರಡ್ ಸಾವಿರ ಕೊಡ್ತೀವಿ ಅಂದ್ರೆ ನೀವು ದೇಶ ವಿರೋಧಿಗಳು ಅಂತ ಹೇಳ್ತಾ ಇದ್ದೀರಾ. ನೀವು ಮಹಾರಾಷ್ಟ್ರ ಚುನಾವಣೆಯಲ್ಲಿ ನೀವು ಸಹ ಹೇಳ್ತಾ ಇದ್ದೀರಾ ಬಡವನಿಗೆ ನಾನು ಒಂದು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅಂತ. ಆದ್ರೆ ನೀವು ಮಾಡಿದ್ರೆ ಮಾತ್ರ ದೇಶದ ಅಭಿವೃದ್ಧಿ ಬಗ್ಗೆ ಮಾಡ್ತೀರಾ ಅಂತ, ವಿರೋಧ ಪಕ್ಷಗಳು ಏನಾದರೂ ಮಾಡಿದ್ರೆ ಅದು ದೇಶದ ವಿರೋಧ ಕೆಲಸ ಅಂತ ಹೇಳ್ತಾ ಇದ್ದೀರಾ. ಖಂಡಿತವಾಗಲೂ ಸಹ ಜನ ಎಚ್ಚೆತ್ತಳ್ಕೊಂಡು ಎಚ್ಚೆತ್ಕೊಂತಾ ಇದ್ದಾರೆ. ಜನಗಳು ಏನು ಹತ್ತು ವರ್ಷದಲ್ಲಿ ನೀವೇನೆಲ್ಲ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ಕೇಳುವಂತ ಸಮಯ ಸೃಷ್ಟಿಯಾಗಿದೆ. ಆದ್ರಿಂದ ಇವತ್ತಿನ ದಿವಸ ನೀವು ನದಿ ನದಿ ಜೋಡಣೆ ವಿಷಯನ ಮುಂದಿಟ್ಕೊಂಡ್ ಬಂದಿದ್ದೀರಾ. ಇವತ್ತಿನ ದಿವಸ ನೀವು ಏನ್ ಕಳೆದ ಹತ್ತು ವರ್ಷ ಹಿಂದೆ ವಾಜಪೇಯಿ ಅವರ ಕನಸಿತ್ತು, ಆ ಕನಸನ್ನ ನೀವು ಅದನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ನೀವು ಕಳೆದ ಹತ್ತು ವರ್ಷದಲ್ಲಿ ಇದ್ರ ಬಗ್ಗೆ ನೀಲಿ ನಕ್ಷೆ ರೆಡಿ ಮಾಡಿಕೊಂಡು ಕಾರ್ಯನ ಸ್ಟಾರ್ಟ್ ಮಾಡಬೇಕಾಗಿತ್ತು. ಏನ್ ಇವತ್ತಿನ ದಿವಸ ಉಳ್ಳವರಿಗೆ ನೀವು ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡಿದ್ದೀರಲ್ಲ, ಆ ದುಡ್ಡನ್ನ ನೀವು ನದಿ ಜೋಡಣೆಗೆ ಉಪಯೋಗಿಸ್ಕೊಬೋದಾಗಿತ್ತು. ಯಾಕೆ ನೀವು ಆ ಕೆಲಸ ಮಾಡ್ಲಿಲ್ಲ? ಯಾರಾದ್ರೂ ದಿವಾಳಿ ಆಗ್ಬಿಟ್ಟು ಏನಾದ್ರೂ ಅವ್ರ ಮನೆಗಳಲ್ಲಿ ನೇಣು ಹಾಕೊಂಡ್ಬಿಟ್ಟಿದ್ರಾ? ಏನು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಟಾಟಾ ಅಂತ ವ್ಯಕ್ತಿಗಳು ಅಭಿವೃದ್ಧಿ ಮಾಡಿರೋದು ಈ ದೇಶನ, ಯಾವುದೇ ರಾಜಕೀಯದ ಪಕ್ಷಗಳು ಅಭಿವೃದ್ಧಿ ಮಾಡಿಲ್ಲ ಈ ದೇಶನ. ಇನ್ನ ಹಾಳು ಮಾಡಿದ್ದೇ ಹೊರತು ಯಾವುದೇ ರಾಜಕೀಯ ಪಕ್ಷಗಳು ಸಹ ದೇಶದ ಜನಗಳ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡಿಲ್ಲ. ಟಾಟಾ ಅಂತ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು ಮಾಡಿ ಈ ದೇಶನ ಕಷ್ಟದಲ್ಲಿರ್ಬೇಕಾದ್ರೂ ಕೈ ಹಿಡಿದಂತ ವ್ಯಕ್ತಿಗಳು ಅವರು. ಅಂಥವ್ರ ಬಗ್ಗೆ ನಾವು ಇವತ್ತಿನ ದಿವಸ ಶ್ಲಾಘನೀಯವಾಗಿ ನಾವು ಮಾತಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಂಘಟನೆಗಳಿದ್ದೀವಿ, ಅವ್ರು ಯಾರು ಅನ್ನೋದು ಮುಖ್ಯ ಅಲ್ಲ. ಈ ದೇಶಕ್ಕೆ ಅವರಿಂದ ಕಿಂಚಿತ್ತಾದ್ರೂ ಸೇವೆ ಆಗಿದ್ರೆ ಅದು ಸೇವೆ ಅಂದ್ರೆ ಟಾಟಾ ಅಂತ ವ್ಯಕ್ತಿಗಳು ಮತ್ತೆ ನಮ್ಮ ಏನು ಶಿವಕುಮಾರ ಸ್ವಾಮೀಜಿಗಳಂತಹ ವ್ಯಕ್ತಿಗಳು ಈ ದೇಶಕ್ಕೆ ಊರ್ಗೋಲಾಗಿದ್ದಾರೆ ಹೊರತು ನೀವು ರಾಜಕೀಯ ಪಕ್ಷಗಳು ಯಾವತ್ತೂ ಸಹ ಊರ್ಗೋಲಾಗಿಲ್ಲ. ಇದು ಏನು ಇವತ್ತಿನ ದಿವಸ ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ಇವತ್ತಿನ ದಿವಸ ಜನಗಳ ಮೇಲೆ ಏನು ಸಾಲ ಹೊರಿಸಿದ್ದೀರಾ, ಈ ಸಾಲ ಎಲ್ಲ ನಿಮ್ಮ ಖಜಾನೆಲಿದೆ.
ನೀವು ಸ್ವಿಸ್ ಬ್ಯಾಂಕಿಂದ ತರ್ತೀನಿ ಅಂದ್ರಲ್ಲ ಕಳ್ಳ ಅಮೌಂಟ್ನ, ಕಪ್ಪು ಹಣನ ಯಾವತ್ತು ತರ್ತೀರಾ ಸ್ವಾಮಿ? ಇದ್ರ ಬಗ್ಗೆ ಜನಗಳು ಹೇಳೋಂಥ ಕೆಲಸ ಮಾಡಿ. ನೀವು ನದಿ ಜೋಡಣೆ ಮಾಡೋದು ಎಲ್ಲರೂ ನೋಡಾಯ್ತು, ಗಂಗಾನ ಗಂಗಾ ನದಿನ ಕ್ಲೀನ್ ಮಾಡಿದ್ದು ಆಯ್ತು, ಎಲ್ಲಾ ಬ್ರಾಹ್ಮಣ ದೇವಸ್ಥಾನನ ಕಟ್ಸಿದ್ದು ಆಯ್ತು. ಇವತ್ತು ದಿವಸ ಭೀಮನ ಬಗ್ಗೆ ನೀವು ಅವಹೇಳನಕಾರಿ ಮಾತುಗಳನ್ನ ಆಡ್ತಾ ಇದ್ದೀರಾ ಅಂದ್ರೆ ನೀವು ಈ ದೇಶದಲ್ಲಿ ಇರೋಕೆ ಹಕ್ಕೇ ಇಲ್ಲ. ಮೊದಲು ನೀವು ಈ ದೇಶ ಬಿಟ್ಟು ತೊಲಗಬೇಕು. ಅವತ್ತಿನ ದಿವಸ ನಮ್ಮ ದೇಶಕ್ಕೆ ಸ್ವತಂತ್ರ, ನಿಜವಾದ ಸ್ವತಂತ್ರ ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವೇನಾದ್ರೂ ಇನ್ನು ಮುಂದೆ ಅಪ್ಪಿ ತಪ್ಪಿನೂ ಕೇಂದ್ರ ಸರ್ಕಾರ ಕೆಟ್ಟದ್ದಾಗಿ ಮಾತಾಡಿದ್ದೆ ಆದ್ರೆ ನಿಮ್ಮ ಬ ನಿಮ್ಮ ನಿಮಗೆ ನಾವು ಸರಿಯಾದ ಶಾಸ್ತಿ ಮಾಡಬೇಕಾಗುತ್ತೆ. ಸಂಘಟನೆಗಳು ಎಚ್ಚೆತ್ಕೊಂಡಿದ್ದಾವೆ. ಏನು ಈ ಅಮಿತ್ ಶಾ ಅವರು ನೀವಿದ್ದೀರಾ, ನೀವು ಏನೇನು ಮಾಡಿದ್ದೀರಾ ಈ ದೇಶಕ್ಕೆ ಅಧಿಕಾರಕ್ಕೆ ಬರೋಕ್ ಮುಂಚೆ ನೀನ್ ಏನೇನು ಮಾಡಿದ್ದೀರಾ ಅಂತ ಎಲ್ಲರಿಗೂ ಗೊತ್ತಿದೆ. ನೀವು ಒಬ್ಬ ಕೊಲೆಗಾರ ಆಗಿದ್ರಿ, ಇವತ್ತಿನ ದಿವಸ ನೀವು ಈ ದೇಶಕ್ಕೆ ಗೃಹ ಮಂತ್ರಿ ಆಗಿದ್ದೀರಾ. ನಿಜವಾಗ ನಮಗ್ ನಾಚಿಕೆ ಆಗುತ್ತೆ, ನಮ್ಮ ಜನಾಂಗಕ್ಕೆ, ನಮ್ಮ ದೇಶಕ್ಕೆ ನಾಚಿಕೆ ಆಗ್ತಾ ಇದೆ, ಇಂಥ ವ್ಯಕ್ತಿನ ನಾವು ಗೃಹ ಮಂತ್ರಿಯಾಗಿ ಪಡ್ಕೊಂಡಿದ್ದೀವ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಪವಿತ್ರವಾದ ಮತನ ನಾವು ಕೆಡಿಸ್ಕೊಂತ ಇದ್ದೀವಿ. ಈ ಮತದಾನದ ಹಕ್ಕು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿತ್ತು. ಈ ಕರ್ತವ್ಯನ ಮರೆತು ನಾವು ಇವತ್ತಿನ ದಿವಸ ಯಾರೋ ಒಂದು ಸಾವಿರ ಕೊಟ್ರು, ಎರಡು ಸಾವಿರ ಕೊಟ್ರು ಅಂತ ಹೇಳ್ಬಿಟ್ಟು ನಮ್ಮ ಓಟನ್ನ ನಾವೇ ಮಾರ್ಕೊಂತ ಇದೀವಿ. ಜನ್ ನಿಜವಾಗ್ಲೂ ನಾವ್ ಹೇಳ್ತಾ ಇದ್ದೀವಿ, ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನಾದ್ರೂ ಮತದಾನದ ಹಕ್ಕಿಟ್ಟಿಲ್ಲ ಅಂದಿದ್ರೆ ಇವತ್ತಿನ ದಿವಸ ನಾವು ಕಾಲು ಕಸಕ್ಕಿನ್ನ ಹತ್ತತ್ವವಾಗಿರ್ತಾ ಇದ್ದೀವಿ. ಇವತ್ತಿನ ದಿವಸ ನಾವೇ ಮತ್ತೆ ನಾವು ಇರು ಉಳ್ಳವರ ಕಾಲ್ ಕೆಳಗಡೆ ಹೋಗುವಂತ ಅವಕಾಶ ಆಗ್ತಾ ಇದೆ. ಅದರಿಂದ ನಮ್ಮ ದೇಶದ ಮೂಲ ನಿವಾಸಿಗಳಾದಂತಹ ದ್ರಾವಿಡರಾದಂತಹ ನಾವುಗಳು ಎಚ್ಚೆತ್ಕೊಂಡು ಮುಂದಿನ ಚುನಾವಣೆಗಳಲ್ಲಿ ಇಂಥ ನಾಲಾಯಕ್ ಜನನ ಅಧಿಕಾರದಿಂದ ದೂರ ಇಟ್ಟರೆ ಮಾತ್ರ ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ. ಇಲ್ಲ ಅಂದ್ರೆ ಜಾತಿ ಜಾತಿಗೂ ಬೆಂಕಿ ಇಟ್ಟು ಜಾತಿ ಸೃಷ್ಟಿ ಮಾಡಿದವರು ಅವರೇ, ಇವತ್ತು ಜಾತಿ ಬೇಡ ಅಂತಾನು ಹೇಳ್ತಾ ಇರೋದು ಅವರೇ. ಜಾತಿ ಬೇಡ ಅನ್ನೋರಾದ್ರೆ ಬ್ರಾಹ್ಮಣರು ಯಾವತ್ತು ದಲಿತ ಹೆಣ್ಣು ಮಗಳನ್ನ ನಮ್ಮನೆ ತಮ್ಮನೆಗೆ ತಗೊಂಡು ಮದುವೆ ಮಾಡ್ಕೊಂತಾರೆ ಅವ್ರ ಮಕ್ಕಳಿಗೆ. ಯಾವತ್ತು ದಲಿತ ಮ ಗಂಡು ಮಗನಿಗೆ ಬ್ರಾಹ್ಮಣರು ಹೆಣ್ಣು ಕೊಟ್ಟುಬಿಟ್ಟು ಸಂಬಂಧ ಮಾಡ್ಕೊಂತಾರೆ, ಯಾವತ್ತು ಅವ್ರ ಜೊತೆಲಿ ಒಂದು ಒಗ್ಗಟ್ಟಲ್ಲಿ ಕುತ್ಕೊಂಡು ಊಟ ಮಾಡ್ತಾರೆ, ಯಾವತ್ತು ಏನು ಆರ್ ಎಸ್ ಎಸ್ಗೂ ಸಂಘಟನೆ ಇಡೀ ವಿಶ್ವಕ್ಕೆ ನಂಬರ್ ಒನ್ ಸಂಘಟನೆ ಆಗಿದೆಯಲ್ಲ ಆರ್ ಎಸ್ ಎಸ್ ಸಂಘಟನೆ, ಯಾವ್ದಾದ್ರೂ ಒಂದೇ ಒಂದು ಬೈಠಕ್ಕಲ್ಲಿ ನಮ್ಮ ದೇಶದಲ್ಲಿ ಅನಿಷ್ಟ ಪದ್ಧತಿ ಯಾವ್ದಾದ್ರೂ ಇದೆ, ಅದು ಜಾತಿ ವ್ಯವಸ್ಥೆ ಅನ್ನೋದನ್ನ ಯಾವತ್ತಾದ್ರೂ ಹೇಳಿದಾರಾ? ಅವ್ರಿಗೆ ಮಗುನು ಅಳ್ತಾ ಇರಬೇಕು, ತೊಟ್ಲು ತೂಗ್ತಾ ಇರಬೇಕು ಅಂತ ವ್ಯವಸ್ಥೆನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ನಮ್ಮ ದೇಶದ ನಿವಾಸಿಗಳು. ಏನು ಎರಡ್ ಸಾವಿರದ ಇಪ್ಪತ್ತೈದು ಹೊಸದಾಗಿ ನಮ್ಗೆ ಪ್ರಾರಂಭವಾಗಿದೆ. ಇವತ್ತು ದಿವಸ ನಾವೆಲ್ಲರೂ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಏನಾದರೂ ಚುನಾವಣೆಗಳು ಬಂದ ಬಂತು ಅಂದ್ರೆ ಖಂಡಿತವಾಗೂ ದುಡ್ಡಿಗೆ ಆಸೆ ಪಡಬೇಡ್ರಿ, ಧರ್ಮಕ್ಕೆ ಮಾರು ಹೋಗ್ಬೇಡ್ರಿ. ಎಲ್ರಿಗೂ ಧರ್ಮನೇ, ನಾವೆಲ್ಲ ಹಿಂದೂಗಳೇನೆ, ನಾವು ದ್ರಾವಿಡ ಹಿಂದೂಗಳು.
ನಾವು ಎಲ್ಲ ಸಂಪ್ರದಾಯನೂ ಮಾಡ್ತಾ ಇದ್ದೀವಿ, ಆದರೆ ನಾವು ನೆಮ್ಮದಿಯಾಗಿರೋದನ್ನ ಕೆಡಿಸೋರು ಅಂದ್ರೆ ಇವರು. ಈ ಜನನ ನಾವು ಅಧಿಕಾರದಿಂದ ದೂರ ಇಡಬೇಕು ಅಂದ್ರೆ ಖಂಡಿತವಾಗೂ ಒಗ್ಗಟ್ಟಾಗಬೇಕು. ನಮ್ಮ ಜನಗಳಲ್ಲಿ ನಾವು ಅರಿವು ಮೂಡಿಸ್ಬೇಕು. ಮುಂದಿನ ದಿನಗಳಲ್ಲಿ ಪವಿತ್ರವಾದಂಥ ನಮ್ಮ ಮತದಾನದ ಹಕ್ಕು ಪವಿತ್ರವಾದಂತಹ ವ್ಯಕ್ತಿಗಳಿಗೆ ಬಿಡಬೇಕು. ಅವರು ಅವ್ರು ಮಾಡುವಂಥ ಕೆಲಸಗಳಲ್ಲಿ ದೇಶ ಅಭಿವೃದ್ಧಿ ಕಾಣಬೇಕು. ದೇಶ ಅಭಿವೃದ್ಧಿ ಕಂಡಾಗ ಮಾತ್ರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಉದ್ಯೋಗ ಇರ್ಬೋದು, ಮತ್ತೆ ಆಶ್ರಯ ಇರ್ಬೋದು, ಮತ್ತೆ ಆರೋಗ್ಯ ಇರ್ಬೋದು. ಈ ನಾಲ್ಕು ವ್ಯವಸ್ಥೆಗಳನ್ನ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಡಕವಾಗಿಟ್ಟಿರೋದ್ರಿಂದ ಖಂಡಿತವಾಗೂ ಪ್ರತಿಯೊಬ್ಬ ಬಡವನಿಗೂ ಸಹ ಸೂರು ಕಲ್ಪಿಸುವಂತ ಕೆಲಸ ನಾವು ಮಾಡ್ಬೋದಾಗಿದೆ. ಆದ್ರೆ ನಾವು ಇವತ್ತಿನಿಂದ ಕೇಂದ್ರ ಸರ್ಕಾರದ ವಿರುದ್ಧನೇ ನಾವು ಮಾತಾಡ್ತಾ ಇಲ್ಲ, ರಾಜ್ಯ ಸರ್ಕಾರಕ್ಕೂ ನಾವು ಹೇಳೋದು ಕೆಲವು ವಿಷಯಗಳಿದಾವೆ. ಸಿದ್ದರಾಮಯ್ಯ ಸಾರು ಅಧಿಕಾರಕ್ಕೆ ಬಂದಾಗ ಸುಮಾರು ನೂರರಿಂದ ಐನೂರು ಎಕರೆ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಕೊಟ್ಬಿಟ್ಟು ಕೈ ತೊಳ್ಕೊಂಡಿದ್ದಾರೆ. ಆದ್ರೆ ಆ ಜನ್ ಜನಗಳಿಗೆ, ಬಡವರಿಗೆ ಸೂರ್ಸ್ ಕಲ್ಪಿಸುವಂತ ಕೆಲಸನ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅವರು ಅಲ್ಲೊಂದು ಇಲ್ಲೊಂದು ಮಾಡ್ತಾ ಇದ್ದಾರೆ. ಅದು ಅಂದ್ರೆ ಯಾವುದೇ ರೀತಿಯಾದಂಥ ಇದರಿಂದ ಜನಗಳಿಗೆ ಅನುಕೂಲ ಆಗ್ತಾ ಇಲ್ಲ. ದಯವಿಟ್ಟು ಇದೊಂದು ಸಾರಿ ಸಿದ್ದರಾಮಯ್ಯ ಸಾರ್ ಮನಸ್ಸು ಮಾಡಿ ಏನು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅವರು ಎಲ್ಲೆಲ್ಲಿ ಅವರು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಜಮೀನು ಉಳಿಸ್ಕೊಂಡು ಬೇರೆ ಏನು ಜಮೀನ, ಖಾಲಿ ಜಮೀನ ನೀವು ಸರ್ಕಾರ ಜಮೀನ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಕೊಟ್ಟಿದ್ದೀರಾ, ಆ ಜಮೀನುಗಳನ್ನ ಮತ್ತೆ ವಾಪಸ್ ತಗೊಂಡು ನೈಂಟಿ ಫೋರ್ ಸೀಸ್ ಪ್ರಾರಂಭ ಮಾಡಿ ಬಡವರಿಗೆ ಆಶ್ರಯ ಕಲ್ಪಿಸ್ಬೇಕು. ನೀವು ಸಹ ಇಂದಿರಾ ಗಾಂಧಿ ತರ ದೇಶದ ಸೇವೆ ಮಾಡಿದಂಥ ವ್ಯಕ್ತಿ ಆಗ್ಬೇಕು. ಜೊತೆಯಲ್ಲಿ ಏನು ನಮ್ಮ ರೈತರು ಸಾವನ್ನಪ್ತಾ ಇದ್ದಾರೆ ಅವ್ರಿಗೆ ಸರಿಯಾದಂಥ ಸವಲತ್ತು ಕಲ್ಪಿಸುವಂಥ ಕೆಲಸ ರಾಜ್ಯ ಸರ್ ಕೇಂದ್ರ ಸರ್ಕಾರ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಇರಬಾರ್ದು. ಖಂಡಿತವಾಗ್ಲೂ ಈ ದೇಶದ ಬೆನ್ನೆಲುಬು ರೈತಾಪಿ ಜನ, ಈ ರಾಜ್ಯದ ಬೆನ್ನೆಲುಬು ರೈತಾಪಿ ಜನ. ಅವರಿದ್ರೆ ಮಾತ್ರ ನಾವುಗಳೆಲ್ಲ ಊಟ ಮಾಡೋಕ್ಕಾಗೋದು. ಆದ್ರಿಂದ ಕೂಡಲೇ ಎಚ್ಚರ ವಹಿಸಿ ಏನ್ ನೀರಾವರಿ ಯೋಜನೆಗಳಿದ್ದಾವೆ ಅದು ತ್ವರಿತವಾಗಿ ಕೆಲಸ ಆಗಬೇಕು. ಏನು ರಿಸರ್ವ್ ಫಂಡ್ನ ರಿಸರ್ವ್ ರಿಸರ್ವ್ ಫಂಡ್ನ ನಾವು ಇಡೀ ದೇಶಕ್ಕೆ ರಕ್ಷಣೆಗಾಗಿ ಇಡ್ತಿದ್ದೀವಿ, ಅದೇ ರೀತಿ ರೈತ ವರ್ಗಕ್ಕೆ ರೈತರ ಏನು ನೀರಾವರಿ ಯೋಜನೆಗಳಿಗೆ ಪ್ರತಿ ವರ್ಷ ಐದೈದು ಐದೈದು ಸಾವಿರ ಕೋಟಿಗಳನ್ನ ಐದೈದು ಸಾವಿರ ಕೋಟಿಗಳನ್ನ ನೀವು ರಿಸರ್ವ್ ಆಗಿ ಇಡಬೇಕು ಅಂತ ಹೇಳ್ಬಿಟ್ಟು, ನಾವು ರಿಸರ್ವ್ ಆಗಿ ಇರಬೇಕು ಅಂದ್ರೆ ನೀವು ಏನು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದೀರಾ ಪ್ರತಿ ವರ್ಷ ಅದನ್ನೆಲ್ಲ ನಾವು ಕೇಳ್ತಾ ಇರೋದು. ನೀವು ನಲ್ವತ್ತು ಸಾವಿರ ಕೋಟಿ ಕೊಟ್ಟಿದ್ದೀರಾ ನೀರಾವರಿಗೆ, ಐವತ್ತು ಸಾವಿರ ಕೋಟಿ ಕೊಟ್ಟಿದ್ದೀರಾ ನೀರಾವರಿಗೆ, ಅದನ್ನೆಲ್ಲ ನಾವು ಕೇಳ್ತಾ ಇರೋ. ಅದು ಬಿಟ್ಟು ಏನು ಇವತ್ತು ದಿವಸ ಅಭಿವೃದ್ಧಿ ಮಾಡಬೇಕಾದ್ರೆ ಮುಂದಿನ ದಿವಸ ಏನು ಮೊನ್ನೆ ತಾನೇ ಒಂದು ಕ್ರಿಸ್ ಗೇಟ್ ಒಡೆದೋಗಿ ಅರವತ್ತೈದು ಸಾವಿರ ಕೋಟಿ ಇವತ್ತು ಮತ್ತೆ ನೀರಾವರಿಗೂ ತೊಂದರೆ ಆಯಿತು. ಆದ್ರಿಂದ ಅಂಥ ಅವಘಡಗಳಾದಾಗ ಇಂಥ ಸ ಏನು ಇವತ್ತು ಐದೈದು ಸಾವಿರ ಕೋಟಿ ನೀವು ರಿಸರ್ವ್ ಆಗಿ ಇಡ್ತೀರಾ, ಆ ದುಡ್ಡಿನಲ್ಲಿ ಬಳಸ್ಕೊಂಡು ತ್ವರಿತವಾಗಿ ಏನು ಹಳೆ ಅಣೆಕಟ್ಟುಗಳಿದಾವೆ ಆ ಅಣೆಕಟ್ಟುಗಳನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಬೇಕು. ಜೊತೆ ಜೊತೆಗೆ ಬೆಂಗಳೂರಿನ ನೀ ಜನಕ್ಕೆ ಮುಂದಿನ ದಿನಗಳಲ್ಲಿ ನೀರಿನ ಹಾಹಾಕಾರ ಸೃಷ್ಟಿಯಾಗುತ್ತೆ. ಆದ್ರಿಂದ ಕೇಂದ್ರ ಸರ್ಕಾರದಲ್ಲಿ ಉತ್ತಮವಾದ ಸಂಬಂಧ ಬೆಳೆಸ್ಕೊಂಡು ಏನು ಮೇಕೆದಾಟು ಯೋಜನೆ ಇದೆ, ಆ ಮೇಕೆದಾಟು ಯೋಜನೆಯನ್ನ ತ್ವರಿತವಾಗಿ ಕೆಲಸ ಮುಗಿಸಿ ರಾಜ್ಯದ ಜನಕ್ಕೆ ಮತ್ತು ಏನು ರಾಮನಗರ ಜನ ಜಿಲ್ಲಾ ಜನಕ್ಕಿರ್ಬೋದು, ಬೆಂಗಳೂರು ನಗರ ಜಿಲ್ಲಾ ಜನಕ್ಕಿರ್ಬೋದು, ಗ್ರಾಮಾಂತರ ಜನಕ್ಕಿರ್ಬೋದು, ಮತ್ತೆ ಮಂಡ್ಯ ಮೈಸೂರು ಜನಕ್ಕಿರ್ಬೋದು, ಮೇಕೆದಾಟು ಯೋಜನೆ ಅತಿ ಅವಶ್ಯಕತೆ ಆಗಿರೋದ್ರಿಂದ ನಿಮ್ಮ ಕಾಲದಲ್ಲೇ ಈ ಕೆಲಸನ ತ್ವರಿತವಾಗಿ ಮುಗಿಸ್ಬೇಕು ಅಂತೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ಎಲ್ಲ ಕರ್ನಾಟಕದ ಜನತೆಯ ಪರವಾಗಿ ನಾವು ಇವತ್ತಿನ ದಿವಸ ನೀರಾವರಿ ಯೋಜನೆ ಇರ್ಬೋದು, ಅನ್ನದಾತನ ಯೋಜನೆ ಇರ್ಬೋದು, ಮತ್ತೆ ಕುಡಿಯುವ ನೀರಿನ ಯೋಜನೆ, ಈ ಮೂರನ್ನೂ ಸಹ ಯಾವುದೇ ರೀತಿ ರಾಜಿಗೆ ಒಳಗಾಗದೆ ನೀವು ಅಭಿವೃದ್ಧಿ ಕಾರ್ಯಗಳಿಗೆ ಗಮನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ಬಿ ಬಿ ಎಂ ಪಿ ಅವಧಿ ಮುಗಿದಿದೆ, ಮುಗಿತಾ ಇದೆ. ಒಂದು ಎಂ ಎಲ್ ಎ ಚುನಾವಣೆ ನಡೀತು, ಒಂದು ಎಂ ಪಿ ಚುನಾವಣೆ ನಡೀತು, ಮೂರು ಬೈ ಎಲೆಕ್ಷನ್ ಚುನಾವಣೆ ನಡೀತು. ಆದ್ರೂ ಕೂಡ ಬಿ ಬಿ ಎಂ ಪಿ ಚುನಾವಣೆ ಮಾಡಕ್ಕೆ ಸಹಾಯ ಇಲ್ಲ. ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಬಿ ಬಿ ಎಂ ಪಿ ಚುನಾವಣೆ ಕಳೆದ ಒಂಬತ್ತು ವರ್ಷಗಳ ಕಾಲ ಆಯಿತು ಆಗಿ B B B M P ಚುನಾವಣೆಯಲ್ಲಿ ಗೆದ್ದಂಥ ವ್ಯಕ್ತಿಗಳು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ಕ ಪಕ್ಷ ಭೇದ ಮರೆತು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನ ಕೊಡ್ತಾ ಇದ್ರು. ಏನು ಗೆದ್ದಂಥ ಕಾರ್ಪೊರೇಟ್ಗಳಿದ್ರು. ಆದರೆ ಬಿ ಬಿ ಎಂ ಪಿ ಚುನಾವಣೆ ನಿಲ್ಲಿಸಿರೋದ್ರಿಂದ ಎಲ್ಲ ಜನನು ಎಮ್ ಎಲ್ ಎ ಮನೆ ಹತ್ರಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಆಫೀಸರ್ಗಳು ಹುಡ್ಕೊಂಡು ಹೋದ್ರೆ ಹದಿನೈದು ದಿವಸ ಆದರೂ ಆಫೀಸರ್ಗಳು ಸಿಕ್ಕಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ಕೂಡಲೇ ಬಿ ಬಿ ಎಂ ಪಿ ಚುನಾವಣೆ ಜೊತೆ ಜೊತೆಯಲ್ಲಿ ತಾಲೂಕು ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ಮಾಡಬೇಕು. ಯಾಕೆಂದ್ರೆ ಕಳೆದ ಒಂಬತ್ತು ವರ್ಷಗಳಿಂದ ಇದೇ ಕೆಲಸ ಆಗ್ಬಿಟ್ಟಿದೆ. ಅವರ ಅವಧಿ ಮುಗಿದು ನಾಲ್ಕು ವರ್ಷಗಳಾಯ್ತು, ಇನ್ನೂ ಸಹ ಅಧಿಕಾರ ವಿಕೇಂದ್ರೀಕರಣ ಎಲ್ಲಾಗುತ್ತೆ ಸ್ವಾಮಿ? ಅಗಿ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು ಅಂದ್ರೆ ಜನಗಳ ಕೈಗೆ ಅಧಿಕಾರ ಕೊಡಬೇಕು ನೀವು. ಆದ್ರೆ ನೀವು ಎಮ್ ಎಲ್ ಎ ಎಂ ಪಿಗಳೇ ಅಧಿಕಾರ ಇಟ್ಕೊಂಡ್ಬಿಟ್ರೆ ಬಡವ್ರ ಸೇವೆ ಮಾಡೋದು ಯಾರು? ಪ್ರತಿಯೊಬ್ಬರು ಬಡವನು ಎಮ್ ಎಲ್ ಎ ಮನೆ ಹತ್ರಕ್ಕೆ ಹೋಗ್ಬೇಕಾದ್ರೆ ದಿನ ಒಂದ್ ದಿವಸ ಕೆಲಸ ವೇಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರೆ ಕಾರ್ಪೊರೇಟರ್ಗಳು, ಜಿಲ್ಲಾ ಪಂಚಾಯತಿಗಳು, ತಾಲೂಕ್ ಪಂಚಾಯತಿಗಳು ಇದ್ರೆ ಖಂಡಿತವಾಗೂ ಕೈಗೆ ಜನಪ್ರತಿನಿಧಿಗಳು ಸಿಗ್ತಾರೆ, ಅವ್ರಿಗೆ ಜವಾಬ್ದಾರಿ ಹೆಚ್ಚುತ್ತೆ, ಜವಾಬ್ದಾರಿ ಕೆಲಸ ಮಾಡ್ತಾರೆ. ಆದ್ರಿಂದ ರಾಜ್ಯ ಸರ್ಕಾರ ಕೂಡಲೇ ಏನು ನೀವು ಎಮ್ ಎಲ್ ಎ ಎಲೆಕ್ಷನ್, ಯಾರಾದರೂ ಒಬ್ಬ ಎಮ್ ಎಲ್ ಎ ತೀರ್ಕೊಂಡಿದ್ದ ತಕ್ಷಣ, ಯಾರಾದರೂ ಒಬ್ಬ ಎಮ್ ಎಲ್ ಎ ರಿಸನ್ ಕೊಟ್ಟಿದ್ದ ತಕ್ಷಣ ಮೂರೇ ತಿಂಗಳಲ್ಲಿ ನೀವು ಎಲೆಕ್ಷನ್ ಮಾಡ್ಕೊತಾ ಇದ್ರಲ್ಲ, ನಿಮ್ಮ ಕೋರಮ್ ಜಾಸ್ತಿ ಮಾಡ್ಕೊಳಕ್ಕೆ ನಮ್ಮ ಬಡವರು ಸೇವೆ ಮಾಡಬೇಕು ಅಂದರೆ ಕೂಡಲೇ ಬಿ ಬಿ ಎಂ ಪಿ ಚುನಾವಣೆ, ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಈ ರಾಜ್ಯದಲ್ಲಿ ಅವಶ್ಯಕತೆಯಾಗಿದೆ. ಸಿದ್ದರಾಮಯ್ಯ ಸಾರ್ ಈ ವರ್ಷ ಮುಗಿಯೋಷ್ಟರಲ್ಲಿ ಖಂಡಿತವಾಗೂ ಮಾಡ್ತಾರೆ ಅನ್ನೋ ನಂಬಿಕೆನೂ ನಮಗಿದೆ. ಖಂಡಿತವಾಗೂ ಈ ನಂಬಿಕೆನ ನೀವು ಸಹ ಉಳಿಸ್ಕೊಬೇಕು ರಾಜ್ಯ ಸರ್ಕಾರ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಈ ರಾಜ್ಯದ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಬಿ ಬಿ ಎಂ ಪಿ ಮತ್ತು ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಯನ್ನು ಯಾವುದೇ ಕಾರಣಕ್ಕೂ ಮುಂದೂಡಬೇಡಿ, ಕೂಡಲೇ ಆ ಚುನಾವಣೆ ನಡೆಸಿ ಜನಗಳ ಕೈಗೆ ಅಧಿಕಾರ ಕೊಟ್ಟಾಗ ಅಭಿವೃದ್ಧಿನೂ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ಪರವಾಗಿ ಒಂದು ರೀತಿಯಾದಂಥ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಯಾತಕ್ಕೆ ಅಂದರೆ ಜನಗಳಿಗೆ ಚುನಾವಣೆ ಬೇಕು, ಚುನಾವಣೆ ಜೊತೆಗೆ ಅಭಿವೃದ್ಧಿನೂ ಆಗಬೇಕಾಗಿರೋದ್ರಿಂದ ಮೊದಲಿಗೆ ಚುನಾವಣೆ ನಡೆಸಿ ಬ ಜನಗಳ ಕೈಗೆ ಅಧಿಕಾರ ಕೊಡಿ ಅಂತೇಳಿ ಇವತ್ತಿನ ದಿವಸ ನಾವು ಕೇಳ್ಕೊತಾ ಇದ್ದೀವಿ ಸರ್.